ಹಾಯ್ ಫ್ರೆಂಡ್ಸ್, ಪರ ಪರ ಖುಷಿ ಖುಷಿ. Hi friends, welcome back to my channel. ಇವತ್ತು ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಅಮ್ಮನ ಮನೆಗೆ. ಇನ್ನು 11 ಗಂಟೆ ಆಯಿತು, ತಿಂಡಿನೂ ಮಾಡಿಲ್ಲ, ಈವ್ನಿಂಗ್ ಮಾತ್ರ ತಿನ್ನಿಸಿದ್ದೀನಿ. ಬೇಗ ಹೊರಟು ಹೋಗಬೇಕು. ಸುಮ್ಮನೆ ಹೋಗೋದು, ತುಂಬ ದಿನ ಆಯ್ತಲ್ಲ ಹೋಗ್ತಲೆ, ಹಾಗಾಗಿ ಸುಮ್ಮನೆ ಹೋಗ್ತಾ ಇರೋದು. ಹೋಗುವಾಗ ವೀಡಿಯೋ ಮಾಡೋಣ, ಒಂದು ಬ್ಲಾಗ್ ಮಾಡೋಣ ಅಂದ್ಕೊಂಡಷ್ಟೇ. ಆ ಥರ ನೋಡಿ, ಇವಾಗ ನನ್ನ ಏರಿಯಾ ಈ ಥರ ಇದೆ. ನಿಮಗೆ ಏರೊಂದು ತೋರಿಸೋಣ ಅಂದ್ಕೊಂಡು ಈ ಥರ ವೀಡಿಯೋ ಮಾಡಿದೆ. ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಇನ್ನು ರೆಡಿಯಾಗಿ ಹೋಗಬೇಕು. ಆಲ್ರೆಡಿ ಆಯಿತು 11:30 ಎಲ್ಲ. ನಾನು ಹೇರ್ ಪ್ಯಾಕೆಲ್ಲ ಹಾಕ್ತಲೇ ತುಂಬ ದಿನ ಆಯಿತು. ಅದು ಕನ್ಸೀವ್ ಆಗಿದ್ನಲ್ಲ ಆವತ್ತಿಂದ ಇದುವರೆಗೂ ನಾನು ಹೇರ್ ಪ್ಯಾಕ್ ಅನ್ನೋದೇ ಯೂಸ್ ಮಾಡಿಲ್ಲ. ನನ್ನ ಹೇರಿಗೆ ಸ್ವಲ್ಪ ಹೇರ್ ಫಾಲೆಲ್ಲ ಆಗ್ತಾಯಿದೆ, ನೋಡೋಣ. ಸ್ವಲ್ಪ ಮೇಂಟೈನ್ ಎಲ್ಲ ಮಾಡಬೇಕು. ಎಲ್ಲ ನೋಡೋಣ, ಟೈಮ್ ಸಿಕ್ಕಿದರೆ ಎಲ್ಲ ಮಾಡೋದು. ಮನೆಗೆ ಹೋಗ್ತಾ ಇದ್ದೀವಿ. ಪಾಪು ಮಲ್ಕೋಬಿಟ್ಟ. ಅಮ್ಮನಿಗೆ ಗೊತ್ತಿಲ್ಲದೆ ಹೋಗ್ತಾ ಇರೋದು, ಸರ್ಪ್ರೈಸಾಗಿ ಹೋಗ್ತಾ ಇರೋದು. ತುಂಬ ದಿನ ಆಯಿತು ಅಮ್ಮ ಪಾಪುನ ನೋಡಬೇಕು ನೋಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಹೋಗೋಣ ಅಂದ್ಕೊಂಡು ಇವತ್ತು ಹೋಗ್ತಾಯಿದ್ದೀನಿ. ಇವರು ಫ್ರೀ ಇದ್ರಲ್ಲ, ಇವತ್ತು ಕೆಲಸ ಇರಲಿಲ್ಲ, ಹಾಗಾಗಿ ಹೋಗ್ತಾ ಇದ್ದೀವಿ. ನಾಳೆ ರಿಟರ್ನ್ ಬರ್ತೀವಿ. ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ನಾವು ಮನೆ ಬ್ಯಾಕ್ ಸೈಡಿಂದ ಹೋಗೋದು, ಯಾಕಂದರೆ ಗಾಡಿ ಪಾರ್ಕ್ ಮಾಡೋಕ್ಕೆ ಅಲ್ಲೇ ಜಾಗ ಇರೋದು. ಹಾಗಾಗಿ ಮನೆ ಬಂದು ನೋಡೋಷ್ಟರಲ್ಲಿ ಅಮ್ಮ ಲಾಕ್ ಹಾಕಿ ಎಲ್ಲಿಗೋ ಹೋಗಿದ್ರು. ಮತ್ತು ನಾವು ಹೇಗೆ ಒಳಗೆ ಬಂದ್ವಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ಬಂದಿದ್ದು ಸ್ವಲ್ಪ ಡೋರು ತಳ್ಳಿದ ತಕ್ಷಣ ಓಪನ್ ಆಯಿತು. ಯಾಕಂದರೆ ನಮ್ಮಮ್ಮ ಲಾಕ್ ಸರಿಯಾಗಿ ಹಾಕಿರಲಿಲ್ಲ. ಎಷ್ಟು ಕೇರ್ಲೆಸ್ ಆಗಿ ಬಾಗಿಲು ಹಾಕ್ಕೊಂಡು ಹೋಗಿದ್ದಾರೆ. ಅಷ್ಟು ಅರ್ಜೆಂಟ್ ಕೆಲಸ ಏನಿತ್ತೆ ಏನೋ ಹಾಗೆ ಹೋಗಿದ್ದಾರೆ. ಅಮ್ಮ ಬಂದಾಗ ಶಾಕ್ ಆಯಿತು ಅಮ್ಮನಿಗೆ. ಅಮ್ಮ ಹಿಟ್ಟು ಮಿಲ್ ಮಾಡೋಕ್ಕೆ ಹೋಗಿದ್ದರು, ರಾಗಿ ಮತ್ತು ಗೋಧಿ ಎಲ್ಲ ತೊಗೊಂಡು. ಅಮ್ಮನಿಗೆ ಶಾಕ್ ಆಯಿತು, ಇವ್ರು ಹೇಗಪ್ಪ ಒಳಗೆ ಬಂದರು ಅಂತ. ಮುಂದೆ ಬೀಗ ಹಾಕಿದ್ದಾರೆ, ಹಿಂದೆ ಲಾಕ್ ಹಾಕಿದ್ದಾರೆ, ಆದರೆ ಅದು ಸರಿಯಾಗಿಲ್ಲ. ಪಟ್ ಅಂತ ಓಪನ್ ಆಯಿತು ನಾವು ಬರೋಷ್ಟರಲ್ಲಿ. ಅಮ್ಮ ಮೊಬೈಲ್ ಬೇರೆ ತೊಗೊಂಡೋಗಿರಲಿಲ್ಲ, ಚಾರ್ಜಿಗೆ ಇಟ್ಟು ಹೋಗಿದ್ದರು. ಅಮ್ಮ ಬರೋಷ್ಟರಲ್ಲಿ ನಾನು ಸ್ವಲ್ಪ ಅನ್ನಕ್ಕಿಟ್ಟಿದ್ದೆ, ಯಾಕಂದರೆ ಹೇಳಿರ್ಲಿಲ್ವಲ್ಲ ನಾವು ಬರ್ತಿದ್ದೀವಿ ಅಂತ. ಹಾಗಾಗಿ ಅನ್ನ ಸ್ವಲ್ಪ ಕಡಿಮೆ ಇತ್ತು, ಹಂಗೆ ಬೇಗ ಕುಕ್ಕರಲ್ಲಿ ಅನ್ನಕ್ಕಿಟ್ಟೆ.
ಆದರೆ ನಮ್ಮ ಅಮ್ಮಂಗೆ ಅದೇನು ಸೀರಿಯಸ್ಸಾಗಿ ಅನ್ನಿಸ್ತಾನೇ ಇಲ್ಲ, ಬಾಗಿಲು ಸರಿಯಾಗಿ ಹಾಕ್ಲಿಲ್ವಲ್ಲ ಅಂತ ಓಡೋಗ್ತಿದ್ದಾರೆ ಪಾಪುನ ಮುದ್ದಾಡೋಕ್ಕೆ. ಯಾಕಂದರೆ ತುಂಬ ದಿನ ಆಯಿತು ಪಾಪುನ ನೋಡ್ದಲೆ. ಹಾಗೆ ಓಡೋಗಿ ಪಾಪುನೆಲ್ಲ ಮುದ್ದಾಡಿ ಇದು ಮಾಡ್ತಾಯಿದ್ದಾರೆ. ಆದರೂ ಯಾರಾದರೂ ಕಳ್ಳರು ಬಂದಿದ್ದರೆ ಆರಾಮಾಗಿ ಈಸಿಯಾಗಿ ಸ್ವಲ್ಪನೂ ಅರ್ಜೆಂಟ್ ಇಲ್ದಲೇ ಕದ್ಕೊಂಡು ಹೋಗ್ಬೋದಿತ್ತು. ಲಾಕ್ ಸರಿ ಇಲ್ಲ ಅಂತ ಏನೂ ಇಲ್ಲ, ಲಾಕೆಲ್ಲ ಸರಿ ಇದೆ. ನಮ್ಮಮ್ಮ ಲಾಕ್ ಸರಿಯಾಗಿ ಹಾಕಿಲ್ಲ ಅಷ್ಟೇ. ಇನ್ನೂ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅವರಿಗೆ. ಇನ್ನೂ ಸರಿಯಾಗಿ ಹಾಕ್ತಾರೆ, ಅದು ಕರೆಕ್ಟಾಗಿ ನೋಡಿಕೊಂಡೇ ಹಾಕ್ತಾರೆ. ಯಾಕಂದರೆ ಒಂದು ಸಲ ಆಯ್ತಲ್ಲ, ಹಾಗಾಗಿ. ಮತ್ತು ಕಳ್ಳರು ಬಂದು ಏನು ತಗೊಂಡು ಹೋಗೋಕ್ಕೆ ನಮ್ಮ ಮನೇಲಿ ಏನೂ ಇಲ್ಲ, ದುಡ್ಡು ಇಲ್ಲ, ಒಡವೆ ಇಲ್ಲ, ಏನೂ ಇಲ್ಲ. ಹಾಗಾಗಿ ಅದು ಹೆದ್ರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೂ ಏನಾದರೂ ಇಟ್ಟಿದ್ದರೆ ಇನ್ ಕೇಸ್ ಯಾರಾದರೂ ಕಳ್ಳರು ಬಂದರೆ ತಗೊಂಡೋಗೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಯಾಕಂದರೆ ನಾವು ಒಳಗೆ ಬಂದಿರೋ ವಿಷಯ ಅಕ್ಕಪಕ್ಕ ಜನಗಳಿಗೂ ಕೂಡ ಗೊತ್ತಾಗಿಲ್ಲ. ಮುಂದೆ ಬೀಗ ಹಾಕಿದೆ, ಒಳಗೆ ವಾಯ್ಸ್ ಕೇಳಿಸ್ತಿದೆಯಲ್ಲ ಅಂತ ಯಾರೂ ಅಬ್ಸರ್ವೇ ಮಾಡಲಿಲ್ಲ. ಆ ಥರ ಈಸಿಯಾಗಿ ಕದ್ಕೊಂಡು ಹೋಗ್ಬೋದು, ಯಾರೂ ಆ ಥರ ಇದು ಮಾಡಲಿಲ್ಲ ಅಪ್ಪ. ನಾವು ಒಳಗೆ ಜೋರಾಗೆ ಮಾತಾಡ್ತಾಯಿದ್ವಿ, ಯಾರಿಗೂ ಗೊತ್ತೇ ಆಗಿಲ್ಲ. ಯಾಕಂದರೆ ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಜನಗಳೇ ಇದ್ದಾರೆ, ಆದರೂ ಯಾರೂ ಅಷ್ಟೊಂದು ಇದು ಮಾಡಲಿಲ್ಲ. ಕಳ್ಳರು ಬಂದರೆ ಆರಾಮಾಗಿ ಕದ್ಕೊಂಡು ಹೋಗ್ಬೋದು. ಆದರೆ ಕದ್ಕೊಂಡು ಹೋಗೋಕೆ ನಮ್ಮ ಮನೇಲಿ ಏನೂ ಇಲ್ಲ, ಇವಾಗ ಸದ್ಯಕ್ಕೆ ಏನೂ ಇಲ್ಲ. ನೋಡೋಣ ಮುಂದೆ ದೇವ್ರ ದಯದಿಂದ ಒಡವೆ ಎಲ್ಲ ಜಾಸ್ತಿ ಆಗುತ್ತಾ ಅಂತ, ಒಡವೆ ದುಡ್ಡೆಲ್ಲ. ಈಗ ಸದ್ಯಕ್ಕೆ ನಾವು ಬಾಡಿಗೆ ಮನೇಲಿದ್ದೀವಿ. ನಮ್ಮಮ್ಮನ ತಲೆಯಲ್ಲಿ ಇವಾಗ ಅದೇನೂ ಇಲ್ಲ, ಒಂದೇ ಪಾಪು ಬಂದಿರೋ ಖುಷಿ. ಪಾಪುನ ಆಟಾಡ್ಸೋದೇ ಆಟಾಡ್ಸೋದು. ಅವನು ಬೇರೆ ನಿದ್ದೆ ಸರಿ ಇಲ್ಲದೆ ಮೂಡ್ ಸರಿ ಇಲ್ಲ ಅವನದು. ಪಾಪುಗೆ ಸ್ವಲ್ಪ ಏನಾದರೂ ತಿನ್ನೋಕೆ ಕೊಡೋಣ ಅಂದ್ಕೊಂಡು ಬಾಳೆಹಣ್ಣಿತ್ತು, ಅದನ್ನ ಪೇಸ್ಟ್ ಮಾಡಿ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಕೊಟ್ಟಿದ್ದು, ಮತ್ತು ಹಾಲು ಕುಡ್ದಿರೋದಷ್ಟೇ, ಮಧ್ಯಾಹ್ನ ಏನೂ ಕೊಟ್ಟಿರಲಿಲ್ಲ. ಹಾಗಾಗಿ ಬಾಳೆಹಣ್ಣು ಕೊಟ್ಟೆ. ಅದೊಂದು ಚೂರು ತಿಂತಾನೆ ಅಷ್ಟೇ, ಒಂದು ಅರ್ಧ ಬಾಳೆಹಣ್ಣಷ್ಟು, ಮತ್ತು ತಿನ್ನಲ್ಲ. ಒಂದ್ಸಲ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ ನಾನು. ಮಾರನೇ ದಿನವೂ ಈ ವಿಡಿಯೋ ಕಂಟಿನ್ಯೂ ಮಾಡಿದೆ. ರೊಟ್ಟಿ ಮತ್ತು ಚಿಕನ್ ಸಾರಿತ್ತು. ಬ್ರೇಕ್ಫಾಸ್ಟ್ ಮಾಡಿ ಹೊರಡೋಣ ಅಂತ ಅನ್ನೋಷ್ಟರಲ್ಲಿ ನಮ್ಮಮ್ಮ ಹೇಳಿದರು, ಮಧ್ಯಾಹ್ನ ಊಟ ಮಾಡಿ ಹೋಗಿ ಅಂತ ಹೇಳಿದರು. ಸರಿ ಅಂದ್ಕೊಂಡು 3, 3:30ಗೆ ನಾವು ರಿಟರ್ನ್ ಹೊರಟ್ವಿ ಮಾರನೇ ದಿನ. ಹೋಗೋತ್ತಿಗೆ ಅಪ್ಪನಿಗೂ ಅಮ್ಮನಿಗೆಲ್ಲ ತುಂಬ ಬೇಜಾರು. ಯಾಕಂದರೆ ಅವರು ಇಬ್ಬರೇ ಇರೋದು, ಮನೇಲಿ ಯಾರೂ ಇಲ್ಲ. ತಮ್ಮ ಬೇರೆ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಅವರು ಮಗು ಬಂದಿದ್ದ ಖುಷಿಗೆ ಅವರು ನನಗೆ ಮಗುನೇ ಕೊಟ್ಟೇ ಇಲ್ಲ. ಅಷ್ಟು ಅವರೇ ಅವ್ರ ಜೊತೆಯೇ ಇತ್ತು ಮಗು. ಅವನಿಗೂ ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಪ್ಪನ ಕೈಯಿಂದ ನನ್ನ ಕೈಗೆ ಬರ್ತಾನೇ ಇಲ್ಲ. ಅಷ್ಟು ಖುಷಿ ಇತ್ತಲ್ಲ, ಇವಾಗ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅಂದಮೇಲೆ ತವ್ರ ಮನೆ ಒಂದು ಎರಡು ದಿನ, ಗಂಡನ ಮನೆ ಪರ್ಮನೆಂಟ್ ಅಂದಂಗೆ ಹೋಗಲೇಬೇಕು ಅಲ್ವಾ. ಮನೆಗೆ ಬಂದು ಆಮೇಲೆ ಮಗುಗೆ ರಾಗಿ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ಪೌಡರ್ ಮಾಡಿ ಫ್ರೈ ಮಾಡಿ ಪೌಡರ್ ಮಾಡಿಟ್ಟೆ. ಓಕೆ, ಇವತ್ತಿನ ವೀಡಿಯೋ ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಎಲ್ಲರೂ ಲೈಕು, ಶೇರು, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thank you so much. Bye, take care, love you all.